ಇನ್ನು ಚಾಮರಾಜನಗರದಲ್ಲಿ ಹುಲಿಗಳ ಸಾವು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳಿಂದ ವಿಚಾರಣೆಯನ್ನು ಮುಂದುವರಿಸಲಾಗಿದೆ. ಮಾಲೀಕ ಕೋನಪ್ಪ ವಿಷ ಹಾಕಿದ್ದ ನಾಗರಾಜ್ನನ್ನ ಈ ಸಂದರ್ಭದಲ್ಲಿ ವಶಕ್ಕೆ ಪಡ್ಕೊಳ್ಳಲಾಗಿದೆ. ಇಬ್ಬರನ್ನ ಕರೆದೊಯ್ದು ಅಧಿಕಾರಿಗಳು ಮಹಜರನ್ನ ನಡೆಸಿದ್ದಾರೆ. ಫೋಟೋ ತೆಗೆಸಿಕೊಳ್ಳೋದಕ್ಕೆ ಈ ಸಂದರ್ಭದಲ್ಲಿ ಆರೋಪಿಗಳು ಹಿಂದೇಟನ್ನ ಹಾಕಿದ್ರು. ನಮ್ಮ ಫೋಟೋವನ್ನ ಯಾಕೆ ತೆಗಿತೀರಾ, ಯಾವುದೇ ಕಾರಣಕ್ಕೂ ಕೂಡ ಫೋಟೋವನ್ನ ತೆಗಿಬೇಡಿ, ಈ ಹಸು ನಮ್ದಲ್ಲ, ಇಂಥ ಘಟನೆ ಇದೇ ಮೊದಲು, ಯಾರು ವಿಷ ಹಾಕಿದಾರೋ ನನಗೆ ಗೊತ್ತಿಲ್ಲ, ಅರಣ್ಯಾಧಿಕಾರಿಗಳು ಹಸು ನಿಮ್ದು ಅಂತ ಹೇಳ್ತಾ ಇದ್ದಾರೆ, ಇದು ನಮ್ಮ ಹಸು ಅಲ್ಲ ಅಂತ ಹೇಳಿದ್ದೀನಿ, ಯಾರು ವಿಷ ಹಾಕಿದ್ದಾರೋ ಗೊತ್ತಿಲ್ಲ ಅಂತ ನಾಗರಾಜ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಚಾಮರಾಜನಗರದಲ್ಲಿ ಹುಲಿಗಳ ಸಾವು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಲ್ಲಿವರೆಗೂ ಕೂಡ ಮೂವರನ್ನ ಬಂಧನ
ಬನ್ನಿ, ಬೇಕಾದ್ರೆ ಇನ್ನೂ ಬೇಕಾದ್ರೆ ನೋಡುವ. ನಮ್ಮ ಫೋಟೋ ಹೊಡ್ಕೊಂಡು ನೀವೇ ಅಂತ ಹೇಳಿದಾಗ ನಮ್ಮ
ನಿಮ್ಗೆ ನಿಮ್ಗೆ ಅಂತ ಯಾರು
ಮಾಡಲಾಗಿದೆ.
ಅಲ್ಲ, ಅದೆಲ್ಲ ಬೇಡ ನಮ್ಗೆ.
ಹೇಳ್ತಾ ಇದ್ದಾರೆ? ಬಂದಿದ್ರು ಇಷ್ಟು ಮಂದಿ ನೋಡಕ್ ನೋಡಕ್
ಇನ್ನು ಇನ್ನೂ ಬರ್ತಾರೆ ಬಿಡಿ ಸರ್, ಎಲ್ಲರೂ ಬರ್ತಾರೆ,
ಕೋನಪ್ಪ ಹಾಗೂ ನಾಗರಾಜ್
ಎಲ್ಲರೂ ಬರ್ರಪ್ಪ, ಹತ್ತು ಜನರು ಕರೆಸ್ತೀನಿ ನಾನು.
ಎಲ್ಲ ಬಂದು ನೋಡ್ಬೋದು.
ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತಪ್ಪೊಪ್ಪಿಕೊಂಡಿದ್ದಾರೆ ಅಂತ ಕೂಡ ಮಾಹಿತಿಗಳು ಬರ್ತಾ ಇದೆ. ನಾವೇ ವಿಷ ಹಾಕಿರೋದು ಅನ್ನುವಂಥ ಮಾತನ್ನು ಕೂಡ ವಿಚಾರಣೆಯ ಸಂದರ್ಭದಲ್ಲಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ವಿಚಾರ ಮಾಡ್ತೇನೆ. ನಿಮ್ಗೆ ಇಟ್ಕೊಳ್ಳಿ.
ನಮ್ಮ ಫೋಟೋ ಹೊಡೆದ್ಬಿಟ್ಟು ಆ ಬೇಡ ಬೇಡ ಬೇಡ, ಆ ಕೆಲಸನೇ ಬೇಡ, ಬನ್ನಿ ಬೇಕಾದ್ರೆ ಇನ್ನೂ ಬೇಕಾದ್ರೆ ನೋಡುವ.
ಮನೆದಲ್ಲಪ್ಪ.
ನಮ್ಮ ಫೋಟೋ ಹೊಡ್ಕೊಂಡು ನೀವೇ ಅಂತ ಹೇಳಿದಾಗ ನಮ್ಮ ಅಲ್ಲ, ಅದೆಲ್ಲ ಬೇಡ ನಮ್ಗೆ.
ನಿಮ್ಗೆ ನಿಮ್ಗೆ ಅಂತ ಯಾರು ಹೇಳ್ತಾ ಇದ್ದಾರೆ?
ನಮ್ ಇನ್ನು ಇನ್ನೂ ಬರ್ತಾರೆ ಬಿಡಿ ಸರ್, ಎಲ್ಲರೂ ಬರ್ತಾರೆ, ಎಲ್ಲ ಬಂದು ನೋಡ್ಬೋದು.
ಬಂದಿದ್ರು ಇಷ್ಟು ಮಂದಿ ನೋಡಕ್ ನೋಡಕ್ ಬಂದಿದ್ರು. ಎಲ್ಲರೂ ಬರ್ರಪ್ಪ, ಹತ್ತು ಜನರು ಕರೆಸ್ತೀನಿ ನಾನು, ಅದೇನಿಲ್ಲ.
ಓಡಮ್ಮ ಈಗ ಯಾಕ?
ಎಲ್ಲಾರು ವಿಚಾರಣೆ ಮಾಡ್ಬಿಟ್ಟೆ ಕರ್ರಿ
ಹಾ, ಓಡರಿ, ಫೋಟೋ ಹೊಡೀರಿ ಸರ್, ನಮ್ಮನ್ನ ಫೋಟೋ ಹೊಡ್ಕೊಂಡು
ಮಾಡಿ ಎಲ್ಲರನ್ನೂ ಹೊಡಿಸ್ತೀನಿ, ನೀವು ಇಲ್ಲಿ ಇಟ್ಕೊಳ್ಳಿ.
ಏ ನಮ್ಮ ರೀತಿಯ
ಇಲ್ಲ,
ಇಲ್ಲ ಇಲ್ಲ, ಎಲ್ಲ ದನಗಾರನು
ದನಗಾರನ್ನೆಲ್ಲ ವಿಚಾರಣೆ ಮಾಡ್ಬಿಟ್ಟೆ ಮಾಡಿ.
ಎಲ್ಲರನ್ನೂ ವಿಚಾರ ಮಾಡ್ತೇನೆ.
ವಿಚಾರಿಸ್ರಿ.
ನಿಮ್ಗೇನು
ಹಾ
ಹಾಗೆ ಎಲ್ಲ ಹೊಡೆಸ್ಕೊಂಡು
ಹೇಳಿಲ್ವಲ್ಲ, ಯಾರಿಗೂ ಹೇಳಿಲ್ವಲ್ಲ, ನಿಮ್ಗೆ ಇಟ್ಕೊಳ್ಳಿ. ಇದೆ ನಿಮ್ಗೆ ನಿಮ್ಗೇನಾದ್ರು ತೊಂದರೆ
ಸ್ವಾಮಿ, ನೀವು ಹೇಳೋದು ಕರೆಕ್ಟು. ಇಲ್ಲ ಸರ್,
ಮಾಲೀಕ ಕೋನಪ್ಪ ವಿಷ ಹಾಕಿದ್ದ ನಾಗರಾಜ್ನನ್ನ ಈ ಸಂದರ್ಭದಲ್ಲಿ ವಶಕ್ಕೆ ಪಡ್ಕೊಳ್ಳಲಾಗಿದೆ. ಇಬ್ಬರನ್ನ ಕರೆದೊಯ್ದು ಅಧಿಕಾರಿಗಳು ಮಹಜರನ್ನ ನಡೆಸಿದ್ದಾರೆ. ಫೋಟೋ ತೆಗೆಸಿಕೊಳ್ಳೋದಕ್ಕೆ ಈ ಸಂದರ್ಭದಲ್ಲಿ ಆರೋಪಿಗಳು ಹಿಂದೇಟನ್ನ ಹಾಕಿದ್ರು. ನಮ್ಮ ಫೋಟೋವನ್ನ ಯಾಕೆ ತೆಗಿತೀರಾ, ಯಾವುದೇ ಕಾರಣಕ್ಕೂ ಕೂಡ ಫೋಟೋವನ್ನ ತೆಗಿಬೇಡಿ, ಈ ಹಸು ನಮ್ದಲ್ಲ, ಇಂಥ ಘಟನೆ ಇದೇ ಮೊದಲು, ಯಾರು ವಿಷ ಹಾಕಿದಾರೋ ನನಗೆ ಗೊತ್ತಿಲ್ಲ, ಅರಣ್ಯಾಧಿಕಾರಿಗಳು ಹಸು ನಿಮ್ದು ಅಂತ ಹೇಳ್ತಾ ಇದ್ದಾರೆ, ಇದು ನಮ್ಮ ಹಸು ಅಲ್ಲ ಅಂತ ಹೇಳಿದ್ದೀನಿ, ಯಾರು ವಿಷ ಹಾಕಿದ್ದಾರೋ ಗೊತ್ತಿಲ್ಲ ಅಂತ ನಾಗರಾಜ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಚಾಮರಾಜನಗರದಲ್ಲಿ ಹುಲಿಗಳ ಸಾವು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಲ್ಲಿವರೆಗೂ ಕೂಡ ಮೂವರನ್ನ ಬಂಧನ
ಬನ್ನಿ, ಬೇಕಾದ್ರೆ ಇನ್ನೂ ಬೇಕಾದ್ರೆ ನೋಡುವ. ನಮ್ಮ ಫೋಟೋ ಹೊಡ್ಕೊಂಡು ನೀವೇ ಅಂತ ಹೇಳಿದಾಗ ನಮ್ಮ
ನಿಮ್ಗೆ ನಿಮ್ಗೆ ಅಂತ ಯಾರು
ಮಾಡಲಾಗಿದೆ.
ಅಲ್ಲ, ಅದೆಲ್ಲ ಬೇಡ ನಮ್ಗೆ.
ಹೇಳ್ತಾ ಇದ್ದಾರೆ? ಬಂದಿದ್ರು ಇಷ್ಟು ಮಂದಿ ನೋಡಕ್ ನೋಡಕ್
ಇನ್ನು ಇನ್ನೂ ಬರ್ತಾರೆ ಬಿಡಿ ಸರ್, ಎಲ್ಲರೂ ಬರ್ತಾರೆ,
ಕೋನಪ್ಪ ಹಾಗೂ ನಾಗರಾಜ್
ಎಲ್ಲರೂ ಬರ್ರಪ್ಪ, ಹತ್ತು ಜನರು ಕರೆಸ್ತೀನಿ ನಾನು.
ಎಲ್ಲ ಬಂದು ನೋಡ್ಬೋದು.
ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತಪ್ಪೊಪ್ಪಿಕೊಂಡಿದ್ದಾರೆ ಅಂತ ಕೂಡ ಮಾಹಿತಿಗಳು ಬರ್ತಾ ಇದೆ.
ಓಡಮ್ಮ ಈಗ
ನಾವೇ ವಿಷ ಹಾಕಿರೋದು ಅನ್ನುವಂಥ ಮಾತನ್ನು ಕೂಡ ವಿಚಾರಣೆಯ ಸಂದರ್ಭದಲ್ಲಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ವಿಚಾರ ಮಾಡ್ತೇನೆ. ನಿಮ್ಗೆ ಇಟ್ಕೊಳ್ಳಿ.
ಮನೆಯದಲ್ಲ, ಮನೆಯದಲ್ಲಪ್ಪ.
ನಮ್ಮನ್ನ ಫೋಟೋ ಹೊಡೆದ್ಬಿಟ್ಟು ಆ ಬೇಡ ಬೇಡ ಬೇಡ, ಆ ಕೆಲಸನೇ ಬೇಡ, ಬನ್ನಿ ಬೇಕಾದ್ರೆ ಇನ್ನೂ ಬೇಕಾದ್ರೆ ನೋಡುವ. ನಮ್ಮನ್ನ ಫೋಟೋ ಹೊಡ್ಕೊಂಡು ನೀವೇ ಅಂತ ಹೇಳಿದಾಗ ನಮ್ಮ ಅಲ್ಲ, ಅದೆಲ್ಲ ಬೇಡ.
ನಿಮ್ಗೆ ನಿಮ್ಗೆ ಅಂತ ಯಾರು ಹೇಳ್ತಾ ಇದ್ದಾರೆ?
ನಮ್ಗೆ ನಮ್ ಇನ್ನೂ ಇನ್ನೂ ಬರ್ತಾರೆ ಬಿಡಿ ಸರ್, ಎಲ್ಲರೂ ಬರ್ತಾರೆ, ಎಲ್ಲ ಬಂದ್ರೆ ನೋಡಮ್ಮ ಬಿಡು, ಹೊಡಮ್ಮ ಈಗ ಯಾಕ?
ಬಂದಿದ್ರು ಇಷ್ಟು ಮಂದಿ ನೋಡಕ್ ನೋಡಕ್ ಬಂದಿದ್ರು. ಎಲ್ಲರೂ ಬರ್ರಪ್ಪ, ಹತ್ತು ಜನರು ಕರೆಸ್ತೀನಿ ನಾನು, ಅದೇನಿಲ್ಲ.
ಎಲ್ಲಾರು ವಿಚಾರಣೆ ಮಾಡ್ಬಿಟ್ಟೆ ಕರೀ ಸರ್.
ಹಾ, ಹೊಡೀರಿ ಫೋಟೋ ಹೊಡೀರಿ ಸರ್, ನಮ್ಮನ್ನ ಫೋಟೋ ಹೊಡ್ಕೊಂಡು
ಎಲ್ಲರನ್ನೂ ಹೊಡಿಸ್ತೀನಿ, ನೀವು ಇಲ್ಲಿ ಇಟ್ಕೊಳ್ಳಿ.
ಏ, ನಮ್ಮ ರೀತಿಯ
ಇಲ್ಲಿ
ಇಲ್ಲ ಇಲ್ಲ, ಎಲ್ಲ ದನಗಾರನು
ದನಗಾರನ್ನೆಲ್ಲ ವಿಚಾರಣೆ ಮಾಡ್ಬಿಟ್ಟೆ ಮಾಡಿ.
ಎಲ್ಲರನ್ನೂ ವಿಚಾರ ಮಾಡ್ತೇನೆ.
ವಿಚಾರಿಸ್ರಿ.
ನಿಮ್ಗೇನು
ಹಾ
ಹಾಗೆ ಎಲ್ಲ ಹೊಡೆಸ್ಕೊಂಡು.
ಹೇಳಿಲ್ವಲ್ಲ, ಯಾರಿಗೂ ಹೇಳಿಲ್ವಲ್ಲ, ನಿಮ್ಗೆ ಇಟ್ಕೊಳ್ಳಿ.
ಸರಿ, ಸ್ವಾಮಿ, ನೀವು ಹೇಳೋದು ಕರೆಕ್ಟು.
ನೀವು ನಿಮ್ಗೇನಾದ್ರು ಕೊಂಡ್ಬೇಕು.
ಇಲ್ಲ ಸರ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.